ಉತ್ಸವ ಅನ್ನುವಂಥ ಕಾರಣಕ್ಕೋಸ್ಕರ ದೆಹಲಿಯಿಂದ ರಾತ್ರಿ 3 ಗಂಟೆಗೆ ಬಂದು ನಾನು ಇಲ್ಲಿ ಇವತ್ತು ಕಾರ್ಯಕ್ರಮದಲ್ಲಿ ನಿಮ್ಮಲ್ಲಿ ಬಂದು ಭಾಗವಹಿಸ್ತಾ ಇದ್ದೀನಿ. ಇವತ್ತು ಮಹಿಳಾ ದಿನಾಚರಣೆ ಅಂಗವಾಗಿ ಇವತ್ತು ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು. ಇವತ್ತು ನಿಮ್ಮ ಎಲ್ಲರ ಮಾತನ್ನು ಕೂಡ ನಾನು ಕೇಳಿದೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರ ಹೆಸರು ಹೇಳ್ತಾ ಹೋದ್ರೆ ತುಂಬಾ ಹೊತ್ತಾಗ್ತದೆ. ಆ ಕಾರಣಕ್ಕೆ ಯಾರು ಹೆಸರು ಹೇಳಲ್ಲ. ನನಗೆ ಈ ದೇಶದಲ್ಲಿ ಹೆಣ್ಮಕ್ಳಿಗೆ ಅತ್ಯಂತ ಗೌರವ ಇದೆ. ಸಮಾಜ ಯಾವತ್ತೂ ಕೂಡ ಗೌರವವನ್ನು ಕೊಟ್ಟುಕೊಂಡು ಬಂದಿದೆ. ಆದರೆ ಎಲ್ಲೋ ಒಂದು ಕಡೆಗೆ ಗೌರವ ಇದೆ, ಸಮಾನತೆ ಇರಲಿಲ್ಲ. ಸಮಾನತೆ ಬರುವಂತ ಕೆಲಸವನ್ನ ಮಾಡಬೇಕಾದಾಗ ಅದರಲ್ಲಿ ಪ್ರಯತ್ನ ಪಟ್ಟಿದ್ದು ಅಂತ ಹೇಳಿದ್ರೆ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಇವತ್ತು ಆ ರೀತಿಯಾಗಿರ್ತಕ್ಕಂಥ ಶಕ್ತಿ ಬರೋದಕ್ಕೆ ಸಾಧ್ಯ ಆಗಿತ್ತು.
ಶಕ್ತಿ ಅದು ತಾಯಿ, ಶಿವಶಕ್ತಿ, ಶಕ್ತಿಯಿಂದ ಶಿವ, ಶಿವನಿಂದ ಶಕ್ತಿ ಅಲ್ಲ. ಹಾಗೆ ಶಕ್ತಿಯಿಂದ ಎಲ್ಲ ಸೃಷ್ಟಿ. ಆ ಶಕ್ತಿನೇ ಹೆಣ್ಣು, ಆ ಸ್ತ್ರೀ ಶಕ್ತಿ, ಆ ಸೂಪರ್ ಶಕ್ತಿ. ಆ ಕಾರ್ಯಕ್ರಮದ ಒಂದು ಸಮಾರಂಭ, ಆಚರಣೆ, ಎಲ್ಲಾ ಪದಾಧಿಕಾರಿಗಳಿಗೂ, ಇಲ್ಲಿ ಸೇರಿರುವಂತ ಎಲ್ಲ ನನ್ನ ಮಕ್ಕಳಿಗೂ ಹೃದಯಪೂರ್ವಕ ಪ್ರೀತಿಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ ನಿಮ್ಮೆಲ್ಲರಿಗೂ. ಎಲ್ಲರ ಪ್ರೀತಿ ಪಾತ್ರರು ನನಗೂ ಅಷ್ಟೇ. ಜಯಚಂದ್ರ ಸರ್, ನೀವಂದ್ರೆ ನನಗೂ ಇಷ್ಟ ಸರ್.
ನಾನಿವತ್ತು ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನನ್ನ ಎಜುಕೇಶನ್, ಹೌದಾ? ಜೊತೆಗೆ ನನಗಿರುವಂತಹ ಓದುವ ಅಭ್ಯಾಸ. ಈ ನಿಮ್ಮ ವಯಸ್ಸಲ್ಲಿ ನಾನು ಕೂಡ ಅದು ಫಿಕ್ಷನ್ ಓದ್ತಿದ್ದೆ, ರೊಮ್ಯಾಂಟಿಕ್ ನಾವೆಲ್ಸ್ ಓದ್ತಿದ್ದೆ, ಇಲ್ಲ ಥ್ರಿಲ್ಲರ್ಸ್ ಓದ್ತಿದ್ದೆ, ಆಯ್ತಾ? ಬರ್ತಾ ಬರ್ತಾ ಇವಾಗ ನಾನು ಬಯೋಗ್ರಫೀಸ್, ಆಟೋಬಯೋಗ್ರಫಿ ಓದಿ, ಕನ್ನಡ ಪುಸ್ತಕ ಇದ್ರೆ ಅದೇ ಓದಿ, ಇಂಗ್ಲಿಷ್ ಕಾದಂಬರಿಗಳು, ಕನ್ನಡ ಕಾದಂಬರಿಗಳು ಇಷ್ಟ ಇದ್ರೆ ಅದೇ ಓದಿ, ಏನಾದ್ರೂ ಪರವಾಗಿಲ್ಲ, ನಿಮ್ಮ ಇಂಟ್ರೆಸ್ಟ್ ಇರೋದು ಓದಕ್ ಶುರು ಮಾಡ್ಬೇಕು. ಅದು ನಿಮ್ಮ ಮೆಂಟಲ್ ವೆಲ್ ಬೀಯಿಂಗ್ ಅಷ್ಟೇ ಅಲ್ಲ, ನಿಮ್ಮ ಮೆಂಟಲ್ ಹೆಲ್ತ್ ಅಷ್ಟೇ ಅಲ್ಲ, ನೀವು ಇಷ್ಟು ಯಾವುದೇ ಒಂದು ರೂಮ್ ಎಂಟರ್ ಆದ್ರೂ ಅಷ್ಟು ಜನಕ್ಕಿಂತ ಬುದ್ಧಿವಂತರಾಗಿರ್ತೀವಿ. ಅದು ಮುಖ್ಯ ಅಲ್ವಾ? ಈ ಕಾಲದಲ್ಲಿ ಕಾಂಪಿಟೇಟಿವ್ ಸ್ಪಿರಿಟ್ ಇರೋದು. ಮುಂದೆ ಯಾವ ಯಾವ ಫೀಲ್ಡ್ ಹೋಗ್ತಿರೋ ಏನೋ ನಂಗೆ ಗೊತ್ತಿಲ್ಲ, ಈಗಾಗಲೇ ಚೂಸ್ ಮಾಡ್ಕೊಂಡಿರ್ತೀರಿ. ಆದ್ರೂ ಅಷ್ಟೂ ಜನರಲ್ಲಿ ಒಬ್ಬರಾಗೋ ಬದಲು ಅಲ್ಲಿ ಬಹಳ ಎತ್ತರ ಯಾವುದೇ ಒಂದು ನೀವು ಫೀಲ್ಡ್ ಅಲ್ಲಿ ಇದ್ರು ಆ ಫೀಲ್ಡ್ ಅಲ್ಲಿ ಎತ್ತರವಾಗಿ ಬೆಳಿಬೇಕಂದ್ರೆ ನೀವು ಓದ್ಬೇಕು. ನಿಮ್ಮ ಲೀಡರ್ಶಿಪ್ ಸ್ಕಿಲ್ಸ್ ಕೂಡ ಬೆಳೆಯೋ ಹಾಗೆ. ಇದು ನಿಮ್ಮ second lesson, self love and your own development, mental, physical. ಇದು ನಿಮ್ಮ ಸೆಕೆಂಡ್. ಫಸ್ಟ್ ರೈಟ್ಸ್ ಗೊತ್ತಿರಬೇಕು, second very good. Third one, ಈಗ ಮೇಡಮ್ ಏನು ಆಗ್ಲೇ ಬೈತಾ ಇದ್ರು ನಿಮ್ಮನ್ನೆಲ್ಲ, ನಾನು ನಿಜವಾಗ್ಲೂ ಅವರ ಕಾಳಜಿ ತುಂಬಾ ಅಪ್ರಿಶಿಯೇಟ್ ಮಾಡ್ತೀವಿ ಮೇಡಮ್. ನಿಮ್ ತರ ಎಲ್ಲ ಆಫೀಸರ್ಸ್ಗಳು ಇರ್ಬೇಕಂತ ನನಗೆ ತುಂಬಾ ಇಷ್ಟ ಆಯ್ತು ನೀವು ಮಾತಾಡಿದ್ದು. It's natural. ಈ ವಯಸ್ಸಲ್ಲೆಲ್ಲ ಹುಡುಗರು ಅಟ್ರಾಕ್ಟ್ ಆಗ್ತಾರೆ, ಹುಡುಗಿರಿಗೆ ಹುಡುಗರು ಅಟ್ರಾಕ್ಟ್ ಆಗ್ತಾರೆ, ಹುಡುಗರು ಹುಡುಗಿರು ಅಟ್ರಾಕ್ಟ್ ಆಗ್ತಾರೆ, ಇದೆಲ್ಲ ನ್ಯಾಚುರಲ್, ನಾನು ಇಲ್ಲ ಅಂತ ಹೇಳಲ್ಲ, ಹೌದಾ? ಆದ್ರೆ ನೋ ಬಾಯ್, ಹುಡುಗರು ಇಲ್ಲ ಏನಾದ್ರು ಕೂತಿದ್ರೆ ನಾನು no boy or no girl ಅಂತ ಹೇಳ್ತೀನಿ, ಆಯ್ತಾ? No boy no girl is cuter than your dreams. Yeah, ಅರ್ಥ ಆಗ್ತಿದ್ಯಾ? ನಿಮ್ಮ ಗುರಿಗಿಂತ ಮುಖ್ಯ ಅಥವಾ ನಿಮ್ಮ ಗುರಿಗಿಂತ ಸುಂದರವಾಗಿ ಯಾವ ಹುಡುಗನೂ ಇಲ್ಲ, ಯಾವ ಹುಡುಗಿನೂ ಇಲ್ಲ. ಒಪ್ಕೋತೀರಾ? ಅದು ಫಸ್ಟ್ ಇರ್ಬೇಕು. ನಿಮ್ಮ ಗುರಿ ತಲುಪಕ್ ಆಗ್ತಿಲ್ಲ ಯಾವ್ದೋ ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ದು ನೀವು ಅಂದ್ರೆ ಅದು ನಿಮಗ್ ಬೇಕಾಗಿಲ್ಲ. Otherwise it's your choice. ಗೊತ್ತಾಗ್ತಿದ್ಯಾ? ಟಾಕ್ಸಿಕ್ ಮಾತ್ರ ಆಗ್ಬಾರ್ದು ಯಾವುದೇ ರಿಲೇಶನ್ಶಿಪ್. ನಿಮ್ಮ ಹಕ್ಕುಗಳ ಬಗ್ಗೆ ನಾನು ಮಾತಾಡಿದೆ. ನಿಮ್ಮ ಹಕ್ಕು ಅಂದ್ರೆ ಬರೀ ನಿಮ್ ಸುರಕ್ಷತೆ ಆಚೆ ರೋಡಲ್ಲಲ್ಲ, ಡೊಮೆಸ್ಟಿಕ್ ವೈಲೆನ್ಸ್ ವಿರುದ್ಧನೂ ನಿಮ್ ಹಕ್ಕಿದೆ. ಮನೇನು ನಿಮ್ ಮೇಲೆ ಯಾರು ಅಬ್ಯೂಸ್ ಮಾಡಕ್ ಆಗಲ್ಲ. ಗೊತ್ತಾಗ್ತಿದ್ಯಾ? ಅಷ್ಟೇ ಅಲ್ಲ, ರೋಡಲ್ಲಿ ನಿಮ್ ಸುರಕ್ಷತೆ ಆಗ್ಬೋದು, ಬಸ್ಸಲ್ಲಿ ಸುರಕ್ಷತೆ ಆಗ್ಬೋದು. ಇಲ್ಲಿ ಹುಡುಗರು ಕೂತಿದ್ರೆ ನಾನು ಇದನ್ನ ಕೇಳ್ತಾ ಇರ್ತಿದ್ದೆ, ಎಷ್ಟ್ ಜನ ಬಸ್ಸಲ್ಲಿ ಬರೋವಾಗ ಅವ್ರ ಕೈಯಲ್ಲಿದೆ, ಇವ್ರ ಕೈಯಲ್ಲಿದೆ ಅಂತ ನೋಡ್ತೀರಾ ಇಲ್ಲಿ? ನಾನಂತೂ ನೋಡ್ತಿದ್ದೆ. ನಾನು ಕಾಲೇಜಿಗೆ ಬಸ್ಸಲ್ಲಿ ಹೋಗ್ತಿದ್ದೆ. ಎಷ್ಟ್ ಜನಕ್ಕೆ ಆ ಫೀಲಿಂಗ್ ಬರುತ್ತೆ? ಕೈ ಎತ್ತಿ. ಬಸ್ಸಲ್ಲಿ ಓಡಾಡುವಾಗ ಸುರಕ್ಷಿತವಾಗಿ ಅನ್ಸುತ್ತಾ? ಅರ್ಥ ಆಯ್ತಾ ನನ್ನ ಪ್ರಶ್ನೆ? ಎಷ್ಟ್ ಜನ ಕೈ ಎತ್ತಿ, ಧೈರ್ಯವಾಗಿ ಕೈ ಎತ್ತಿ, ಪರವಾಗಿಲ್ಲ. ಇದು ನಿಮ್ಮ ಪ್ರೋಗ್ರಾಮ್, ಇದು ಇಲ್ಲಿ ನಿಮ್ ಪ್ರಾಬ್ಲಮ್ಸ್ ಆಚೆ ಬರ್ಬೇಕು. ಬಸ್ಸಲ್ಲಿ ಆಗ್ಬೋದು, ಒಂದು ಆಟೋ ಹೋದ್ರೆ ಆಗ್ಬೋದು, ಅಥವಾ ಕ್ಯಾಬ್ ಅಲ್ಲಿ ಹೋದ್ರೆ ಆಗ್ಬೋದು. ಕರೆಕ್ಟ್ ಆಗಿ ಮನೆ ಕರ್ಕೊಂಡು ಹೋಗ್ತಿದಾರ ಇಲ್ವಾ, ಇದೆಲ್ಲ ನೋಡ್ತೀರಲ್ವಾ? ಅದೇ ನಿಮ್ ಕ್ಲಾಸ್ಮೇಟ್ಸ್ ಹುಡುಗರು ನೋಡ್ತಾರ ಆಗಲ್ಲ. ಆ ಸಮಯದಲ್ಲಿ ನಾನು ಹೀಗೆ ಹುಡುಗರು ಹುಡುಗಿರು ಎಲ್ಲ ಇದ್ರು. ಇದೇ ಕೀರ್ತಿ ಗಣೇಶ್ ಅವರೇ ಒಂದು ಪ್ರೋಗ್ರಾಮ್ ಮಾಡಿದ್ರು. ಅವಾಗ ಹುಡುಗರು ಇದ್ರು, ಹುಡುಗಿರು ಇದ್ರು. ನನ್ ಕೈ ಎತ್ತಿ ಎಷ್ಟ್ ಜನಕ್ಕೆ ಅನ್ಸುತ್ತೆ ಅಂದ್ರೆ, ಹುಡುಗರು ಒಬ್ರು ಕೈ ಎತ್ತಿಲ್ಲ, ಹುಡುಗಿರು ಎಲ್ಲ ಕೈ ಎತ್ತಿದ್ರು, ನನಗೆ ಸುರಕ್ಷಿತ ಫೀಲಿಂಗ್ ಇಲ್ಲ ಅಂತ.
ಸೊ ಈ ಮೀಟಿಂಗ್ ಇರುತ್ತೆ, ಎಲ್ಲಿ ಬರ್ತಾರೋ ಇಲ್ವೋ ಅನ್ನೋದೊಂದು ನಮಗೆ ಭಯ ಆಗಿತ್ತು. ಆಮೇಲೆ ಈ ಕಾರ್ಯಕ್ರಮದ ಇದು ಕೇಳ್ಬಿಟ್ಟು ಹೆಣ್ಣು ಮಕ್ಕಳಿಗೆ ಒಂದು ಸೆಲ್ಫ್ ಡಿಫೆನ್ಸ್ ಮಾಡ್ತಾ ಇದೀವಿ ಅಂತಂದ್ಮೇಲೆ ಸಾಹೇಬ್ ಹೇಳಿದ್ರು, ಈ ಕಾರ್ಯಕ್ರಮ ನಾನು ಬಂದೇ ಬರ್ತೀನಿ, ನಾನು ಕಾರ್ಯಕ್ರಮ ಮಿಸ್ ಮಾಡೋದೇ ಇಲ್ಲ ಅಂತ ಅಂದ್ಬಿಟ್ಟು ಫ್ಲೈಟ್ ನೈಟ್ ಹತ್ಬಿಟ್ಟು ಇವತ್ತು ಬೆಳಿಗ್ಗೆ ಡೈರೆಕ್ಟ್ ಇಲ್ಲಿಗೆ ಬಂದಿದ್ದಾರೆ. ಅವ್ರಿಗೆಲ್ಲರೂ ಒಂದು ದೊಡ್ಡ ಚಪ್ಪಾಳೆಯನ್ನು ಕೊಡ್ಬೇಕಂತ ನಾನು ಕೇಳ್ತೀನಿ. ನಾಗಲಕ್ಷ್ಮಿ ಅಕ್ಕ ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಅಂದಾಗ ಅಕ್ಕ ಎಲ್ಲೂ ಮಿಸ್ ಮಾಡ್ದೇನೆ, ಅಕ್ಕ ಆಚೆ ಇದ್ರು ಅಂತ ಇವತ್ತು ಫಸ್ಟ್ ಡೈರೆಕ್ಟ್ ಇಲ್ಲೇ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಕ್ಕಗೂ ಕೂಡ ಎಲ್ಲರೂ ದೊಡ್ಡ ಚಪ್ಪಾಳೆ ಕೊಡ್ಬೇಕಂತ ಕೇಳ್ಕೊಂತೀನಿ. ಮತ್ತೆ ನಮ್ಮ ಅಧ್ಯಕ್ಷರು, NSUI ಅಧ್ಯಕ್ಷರಾದಂಥ ಕೀರ್ತಿ ಅಣ್ಣವರು, ನಮ್ಮ NSUI ಹುಡುಗರಿಗೆ ಯಾವತ್ತೂ ಹಿಂದೆ ಬಿದ್ದಿಲ್ಲ, ಎಲ್ಲರೂ ಜೊತೆಗಿದ್ದು ಮುಂದೆ ನುಗ್ಗಿ ಅಂತ ಅಂದ್ಬಿಟ್ಟು ನಮ್ಮನ್ನೆಲ್ಲ ಮುಂದೆ ಕಳಿಸ್ತಾ ಇದ್ದಂಥ ಗುರುಗಳಾದಂಥ ನಮ್ಮ ಕೀರ್ತಿ ಅಣ್ಣವ್ರಿಗೂ ನಮಸ್ಕಾರ ಹೇಳ್ತೀನಿ. ಹಾಗೆ ನಮ್ಮ ಆಶಿಕ್ ಅಣ್ಣವರು ಕೂಡ ರಾಜ್ಯ ಉಪಾಧ್ಯಕ್ಷರು ಯೂತ್ ಕಾಂಗ್ರೆಸ್ ಅಲ್ಲಿ, ಆ ಅಣ್ಣ ಕೂಡ ನಮ್ಗೆ ತುಂಬಾ ಬೆಂಬಲದ ಈ ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಿದ್ದಾರೆ, ಅವರು ಕೂಡ ಧನ್ಯವಾದ ಹೇಳ್ತೀನಿ. ಹಾಗೆ ನಮ್ಮ ಅಸೆಂಬ್ಲಿ ಅಧ್ಯಕ್ಷರಾದಂಥ ಮಣಿ ಅಣ್ಣವರು ಹಾಗೂ ನಗರ ಅಧ್ಯಕ್ಷರಾದಂಥ ಅಂಜು ಅಣ್ಣವರು ಹಾಗೂ ಹೇಮಂತ್ ಗೌಡರು ಗ್ರಾಮಾಂತರ ಅಧ್ಯಕ್ಷರು, ಇವರು ಕೂಡ ನಮಗೆ ತುಂಬಾ ಸಾಥ್ ಕೊಟ್ಟು ಹೆಣ್ಮಕ್ಳು ಕಾರ್ಯಕ್ರಮ ಅಂದ್ರೆ ನಾವೆಲ್ಲ ಜೊತೆಗಿದ್ ಮಾಡೋಣ, ಒಗ್ಗೂಡ್ಸ್ ಮಾಡೋಣ, ದೊಡ್ಡದಾಗಿ ಮಾಡೋಣ, ಶಿರಾ ತಾಲೂಕಿಗೆ ಒಂದೇ ಕಾರ್ಯಕ್ರಮ ಸೀಮಿತ ಆಗಬಾರ್ದು, ಪ್ರತಿ ತಿಂಗಳು ಒಂದೊಂದು ಕಾರ್ಯಕ್ರಮ ಮಾಡೋಣ ಅಂತ ಅಂದ್ಬಿಟ್ಟು ನಮಗೆಲ್ಲ ಸಾಥ್ ಕೊಟ್ಟು ಇಷ್ಟು ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನೀವೆಲ್ಲ ಈಗ ಬಂದು ಇಷ್ಟು ಧೈರ್ಯದಿಂದ ಕೂತ್ಕೊಂಡು ಇಷ್ಟೊತ್ತು ಕೂತಿದ್ರಲ್ಲ, ನಿಮ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಸತತ 3 ಗಂಟೆಯಿಂದ ಕೂತಿದ್ದೀರಾ ಅಂತಂದ್ರೆ ಅದು ಸಾಮಾನ್ಯ ಮಾತಲ್ಲ. ಈ ಕೂತಿದ್ರ ಅಂದ್ರೆ ಏನೋ ಇದೆ ಅಂದ್ಬಿಟ್ಟೆ ಕೂತಿರೋ ನೀವು, ಸುಮ್ಮನೆ ಕೂತಿಲ್ಲ ಅಲ್ವಾ? ಏನೋ ಕಂಟೆಂಟ್ ಇದೆ, ಏನೋ ಹೇಳ್ತಿದ್ದಾರೆ, ಏನೋ ಹೇಳೋದ್ರಿಂದ ನಾವು ಕೇಳಬೇಕು ಅಂತಾನೆ ನೀವು ಕೂತಿದ್ದೀರಾ. ಅವ್ರು ಹೇಳ್ದಂತ ಮಾತು ಕೇಳ್ಬಿಟ್ಟು ನೀವು ಇನ್ಸ್ಪೈರ್ ಆಗ್ಬಿಟ್ಟು ತಾಲೂಕಿಗೆ ದೊಡ್ಡ ಹೆಸರು ತರ್ಬೇಕಂತ ಅಂದ್ಬಿಟ್ಟು ನಾನು ಕೇಳ್ಕೊಂತೀನಿ.